ಮಾಡ್ಬೋದು. ಏನಂದ್ರೆ ಯಾವ್ದಾದ್ರು ನಿಮ್ಮವ್ರು ತುಂಬಾ ಬಡವರ್ತಾರೆ, ಅವ್ರಿಗೆ ಎರಡು ಸೀಟ್ ಕೊಡಿಸಿ, ಮಳೆಗೂ ನೆನೆ ಎಲ್ಲ ಬಿಸಿಲು ಒಣಗಲ್ಲ, ಇಂಥ ಕೆಲಸ ನಾವು ಮಾಡ್ಬೋದು ಅಂತ ನನ್ನ ಭಾವನೆ. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಎರಡು ಸೀಟ್ ಕೊಡ್ಸಿರಿ ಮಳೆಗೂ ನೆನೆ. ಯಾಕಂದ್ರೆ ನಾವು ನಾನು ನನ್ನ ಹೆಂಡತಿ ಮಂಕಣವಾಗ ಅಯ್ಯ ನಮ್ಮ ಅಮ್ಮ ಎಲ್ಲ ಇರುವಾಗ ಗುಡ್ಲು ಕಡೆಗಾಸ್ ನೀರು ಬಿಡುತ್ತಮ್ಮ, ನಮಗೆ ಸೀಟ್ ಇರ್ಲಿಲ್ಲ ಅಂತ ಬರ್ತಾ ನಾ ಕಲ್ಲು ಹಾಕ್ಕೊಂಡು ಕಲ್ಲು ಮೇಲೆ ಮಂಕಂತಿದ್ದೆ ನಾವೆಲ್ಲ. ಹಂಗಾಗಿ ಎಷ್ಟೋ ಜನ ಕೈ ಇಲ್ದಲೆ ಕಾಲಿಲ್ದೆ ಎಣ್ಣೆ ಹೊಡೆದಾರಲ್ಲ ನೋಡಿ ಅವ್ರನ್ನ, ಕೈ ಇಲ್ದಲೆ ಕಾಲಿಲ್ದಲೆ ಬಿಡಿಸ್ಕೊಳ್ಳಾಗ ಊರಾಗ ಮಲಗಿರ್ತಾರೆ. ಅವ್ರಿಗೊಂದು ಬೆಡ್ಶೀಟಾರ ಕೊಟ್ರೆ ಏನ್ ಮಾಡ್ತಾರೆ? ಒಂದ್ ಬೆಡ್ಶೀಟ್ ಒಂದು ಊಟ ಕೊಟ್ರೆ ಅವ್ರು ಒಂದೊತ್ತು ಊಟಕ್ಕೆ ಮೂರು ಮೂರು ಒಂದಿನ ಕಳೀತಾರೆ. ನಾವು ಮೂರು ಊಟ ಬೇಕು ಅಂತೀವಿ, ಬಿರಿಯಾನಿ ಬೇಕು ಅಂತೀವಿ, ಕುರ್ಕುರೆ ಬೇಕು ಅಂತೀವಿ, ದೊಡ್ಡ ಚೋಟ್ರ ಮದುವೆ ಆಗ್ಬೇಕು ಅಂತೀವಿ. ಅಲ್ಲಿ ಬಿಸಾಕಿ ಅಲ್ಲಿ ವೇಸ್ಟೇಜ್ನ ತಗೊಂಡೋಗಿ ಚರಂಡಿಗೂ ಹೋಯ್ತಾರೆ, ದನಿಗೂ ಎಲ್ಲ ಬಸ್ಸಿಗೂ ಎಲ್ಲ, ಇದು ಆ, ಕರಿಗೂ ಹಾಕಲ್ಲ, ಮನ್ಸರಿಗೆ ಕೊಡಲ್ಲ. ಅದ್ರ ಬದಲು ಸಣ್ಣ ದೇವಸ್ಥಾನ ಮದುವೆ ಆಗಿ, ಚಿಕ್ಕದಾಗಿ ಮದುವೆ ಆಗಿ ಅದೇ ದುಡ್ಡನ್ನ ನಿಮ್ಮ ಮಗಳಿಗೆ ಅಂಟೆ ಸುಮ್ಕಿರಂಟೆ, ಅದೇ ದುಡ್ಡನ್ನ ಏನ್ ಮಾಡ್ತೀರಾ ನಿಮ್ಮ ಹುಟ್ಟ ಮೊಮ್ಮಕ್ಕಳಿಗೋ ನಿಮ್ಮ ಮಗುಗೋ ಅದನ್ನ ಏನೋ ಬಂಗಾರದ ಚೈನು ಬೆಳ್ಳಿ ಚೈನು ಮಾಡಿಸ್ಬಿಟ್ರೆ ನಾಳೆ ಸಹ ಏನಂತಾರೆ ಅನುಕೂಲ ಆಗ್ಬೋದು ಅಂತ. ತಪ್ಪಿದ್ರೆ ಕ್ಷಮಿಸಿ, ತಪ್ಪಿದ್ಯಾ ಅಂಟೆ? ಅಂಟೆ ನಾನು ಮಾತಾಡ್ತೇನೆ ಅಂಟೆ, ಹಂಗೆ ಮಾತಾಡಂತೆ. ಹಾ ಗೊತ್ತಾಗತ್ತಂತೆ, ನೀವು ನೋಡ್ರೆ ಗೊತ್ತಾಗತ್ತಂತೆ. ಸರಿ ಬಸ್ ಹೋಗುತ್ತಂತೆ, ಜೀವನ ಹೋಗ್ಬಿಡು ಸುಮ್ಕಿರಂಟೆ, ಅನಾರಾಮ್ ಬಿಡ್ಕೊಂಡು. ನಮಗೆ ಏನು ಗೊತ್ತಾ ಅಂಟೆ, ಬೆಲೆ ಮಾಡ್ಕೊಂಡು ಲೆವೆಲ್ ಹಾಕಪ್ಪ. ನನಗೆ ಏನ್ ಗೊತ್ತಾ ಅಂಟೆ, ಯೂಟ್ಯೂಬ್ ಮಾಡೋರಲ್ಲ ಬೈತೀನಿ ನಾನು, ಮಾಡಬೇಡಿ ಅಂತ. ಎಲ್ಲ ದೇವಸ್ಥಾನಕ್ಕೆ ಬರ್ರಿ ಬರ್ರಿ ಅಂತೀರ, ನಾವು ಬರ್ಬೇಡಿ ಅಂತೀನಿ. ಇಂಥ ಯಾವ ಸಿಕ್ಕಲ್ಲ ಭೂಮಿ ಮೇಲೆ. ಯಾಕೆ ಗೊತ್ತಾ? ನೀವು ನಿಮ್ ಗಂಡಂದು ನಿಮ್ ಹೆಂಡತಿ ನಿಮ್ಮ ಅಪ್ಪಂದು ಬಂದು ದೇವ್ರ ಹಾಕಿದ್ರೆ ಏನ್ ಮಾಡುತ್ತೆ? ಇಲ್ಲಿ ನರಾರ ಬಡ್ಕಂತ ನನ್ನ ತಮ್ಮ ಗಂಟ್ಲೇ ಇಲ್ಲ. ನಾನು ಇಲ್ಲಿ ಬಡ್ಕಂತ ನರ ತಿಂದಿಲ್ಲ, ಬೆಳಗ್ಗೆ ನಾಯಿ ತೀರ ಬಿಡ್ತಾರ, ಬೇಜಾರ ಬಂದು ತಿಂದೇ ನೀರು ಕುಡ್ಕೊಂಡು ಇದೀನಿ ನಾನು. ನಿಮ್ಗೇನು ಹುಚ್ಚು ಗೊತ್ತಾ? ಮೊಬೈಲ್ ಹುಚ್ಚು, ಸೀರಿಯಲ್ ಹುಚ್ಚು, ಬಿಗ್ ಬಾಸ್ ಹುಚ್ಚು. ಏನೋ ಹೇಳ್ತಾ ಇರಲ್ಲ, ಯಾರು ನಾವು ಗೊತ್ತೇ ಇಲ್ಲ. ಸಾಕ್ಷಾತ್ ದೇವ್ರು ಬಿಟ್ಟು ಮಾಡೋದು ನಾನೇ. ನನಗೆ ದೇವ್ರು ಸಿಕ್ಕಿರೋದು, ಎಲ್ಲೂ ನಾನು ಸ್ವಾಮಿ ಇರೋದಿಲ್ಲ. ನಿನ್ ಕೊಳ್ಳೆಗೆ ಎಷ್ಟು ಗುಂಡೆ ಅಷ್ಟು ಹೇಳ್ತೀನಿ, ಅಷ್ಟು ಕೆಪಾಸಿಟಿ ನಂಗೈತೆ. ಆದ್ರೂ ಸುಮ್ಕೆ ಇರ್ತೀನಿ ನಾನು. ಕಲಿಯೋದಿದೆ ಅಂತ ಕಲಿತಾ ಇರಬೇಕಂತೆ. ನಿಮ್ಮ ಮಕ್ಕಳು ಡಿಗ್ರಿ ಮಾಡಿರ್ತಾರೆ ಅಷ್ಟೇ, ಮುಗಿದಿರ್ತಾರ್ದು. ನಾವಿನ್ನು ಕಲಿತಾನೆ ಇದೀವಿ. ನಾನು ಡಬಲ್ ಡಿಗ್ರಿ ಮಾಡಿ ಒಂದು ಎಂಟು ಭಾಷೆ ಮಾತಾಡ್ತೀನಿ, ಒಂದು ಮೂರು ಭಾಷೆ ಬರಿತೀನಿ ನಾನು. ಇಂಥ ಕೆಲಸ ಬರಲ್ಲ ನಂಗಿಲ್ಲ, ಮೆಟ್ಟು ಹೋಗ್ಬಿಡ್ತೀನಿ ನಾನು. ಗಲಾಟೆ ಮಾಡ್ತಾ ಇದ್ರೆ ವ್ಯರ್ಥ. ನನಗೆ ಈಗ ಇಷ್ಟು ಜನ ಗಲಾಟೆ ಮಾಡಿದ್ರೆ ಯಾರೋ ಬೈಕೊಂಡು ಹೋಗ್ತಾನೆ, ಬೈತಾರೆ ನಮ್ಮ ಸ್ವಾಮಿಯರು ಅಂತ ಆಗ್ತಾನೆ ನಮ್ಮ ಮೆಸೇಜ್. ನೀವು ಮಾಡೋ ಇಲ್ಲಿ ಆಟ ಯಾರು ಕಂಡಿರಲ್ಲ. ಕರೆಕ್ಟೇನಪ್ಪ? ಕರೆಕ್ಟಾ? ಕರೆಕ್ಟ್ ಅಲ್ವಾ? ಅಲ್ಲ ಅವಲೇ ಮೊನ್ನೆ ಒಂದ್ ದಿವಸ ಬಂದಾರ ಯಾರೋ, ಅಲ್ಲಿ ಹೋಗಿ ನೋಡ್ತಿದ್ದೆ ನಾನು, ಕಾಲ್ ಗಾಯಾದ್ರು. ಅಲ್ಲಿ ಹ್ಯಾಂಡಿಕ್ಯಾಪ್ ಪೇಷಂಟ್ ಕರ್ಕೊಂಬಂದ್ ಕಾರ ಕೂತಿದ್ರೆ ಇಲ್ಲ ಕರ್ಕೊಂಬರ್ಬೇಕಿಲ್ಲ ಕಾಯ್ಬೇಕು, ಎರಡೂ ಆಗಲ್ಲ.